ನೋಡಿ, ಖರ್ಗೆ ಅವರಿಗೆ ಹೇಳ್ತಾ ಇದ್ದಾರೆ, ಜಾತಿ ಗಣತಿ ಕೇವಲ ಒಂದು ನಾಟಕ, ಅಂದ್ರೆ ನೀವು ಮಾಡೋದೆಲ್ಲ ಸರಿ, ನೀವು ಕರ್ನಾಟಕದಲ್ಲಿ ಜಾತಿ ಗಣತಿ ಮಾಡಿದ ಹಣೆ ಬರ ಏನು ಅಂತ ನಮಗೆ ನೋಡಿಲ್ವ ನಾವು? ನೀವು ಹೋದಾಗ, ಶೂಟಿಂಗ್ ಹೋದಾಗ ರಕ್ಷಣೆ ಇತ್ತು, ರಕ್ಷಣಾ ವೈಫಲ್ಯ ಅಂತ ಕರೆದ್ರಿ. ಅದಕ್ಕೆ ಈಗಾಗಲೇ ಹೇಳಿ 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 ಚರ್ವಿತ ಚರ್ವಣ ಆಗೋಗಿದೆ. ಇಷ್ಟು ಬೀಭತ್ಸವಾದಂತ ಒಂದು ದಾಳಿ ನಡೆದಿದೆ. ಎಪ್ಪತ್ತೈದು ವರ್ಷಗಳಲ್ಲಿ ಇಂಥ ದಾಳಿಯನ್ನ ನಾವು ಯಾವತ್ತೂ ಕಂಡಿಲ್ಲ. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನೆಲ್ಗೆ ಸ್ವಾಗತ. ಯುದ್ಧ ಬೇಡ, ಯಾಕೆ ಸೆಕ್ಯೂರಿಟಿಯನ್ನ ಕೊಟ್ಟಿಲ್ಲ? ಸೆಕ್ಯೂರಿಟಿಯನ್ನ ಕೊಡದೇನೆ ಈಗ ಯುದ್ಧ ಅಂದ್ರೆ ಏನು? ಯುದ್ಧ ಮಾಡಿದರೆ ನಮ್ಮ ಸೈನಿಕರಲ್ವೇ ಸಾಯೋದು? ಎಲ್ಲ ಒಂದು ಸಮಸ್ಯೆಗೂ ಯುದ್ಧವೇ ಪರಿಹಾರವೇ? ಈ ರೀತಿಯ ಸಂತನ ಹಾಗೆ ರಾಜಕೀಯದ ರುಚಿ ನೋಡಿಯೂ ಕೂಡ ಸಿನಿಮಾದಲ್ಲಿ ಮತ್ತೆ ಮುಂದುವರೆದು ಈಗ ಮತ್ತೆ ಅಲ್ಲಲ್ಲಿ ರಾಜಕೀಯ ಮಾತನಾಡ್ತಾ ತನ್ನದೇ ಆದ ಚಿಂತನೆಯನ್ನ ಹರಿಬಿಡ್ತಾ ಇರುವಂತ ಕನ್ನಡದ ಪ್ರಖ್ಯಾತ ನಟಿ ರಮ್ಯಾ ಅವರು ಈ ರೀತಿ ಮಾತಾಡಿದ್ದಾರೆ. ಪೆಹಲ್ಗಾಮಿನ ಅಮಾನುಷವಾದಂಥ ದುರಂತಕ್ಕೆ ನಾವಿವತ್ತು ಯುದ್ಧ ಮಾಡಬಾರ್ದಂತೆ, ಸೈನಿಕರನ್ನ ಕಾಪಾಡಬೇಕಂತೆ, ಸೈನಿಕರ ಸಾವಿಗೆ ಕಾರಣ ಆಗುವಂತ ಯುದ್ಧ ನಮಗೆ ಬೇಡಂತೆ. ಪೆಹಲ್ಗಾಮಿಗೆ ರಕ್ಷಣೆ ಯಾಕೆ ಕೊಟ್ಟಿಲ್ಲ? ನಾವು ನಾಯಕರನ್ನ ಆರಿಸಿ ಕಳಿಸೋದು ಯಾಕೆ? ನಮ್ಮನ್ನ ಸುಭದ್ರವಾಗಿ ಕಾಯ್ತಾರೆ ಅವರು ಅನ್ನುವಂಥ ಭರವಸೆಯಲ್ಲಿ ನಾವು ಕಳಿಸೋದು. ಅವರೇ ನಮಗೆ ಭದ್ರತೆಯನ್ನು ಕೊಡದೇನೆ ಇಂಥ ಅನಾಹುತಕ್ಕೆ ಕಾರಣವಾಗಿ ಆಮೇಲೆ ಯುದ್ಧಕ್ಕೆ ಹೊರಟ್ರೆ ಅದಕ್ಕೆ ಪರಿಹಾರ ಯುದ್ಧವೇ? ಯುದ್ಧಕ್ಕೆ ನಾನೆಂದೂ ಒಪ್ಪುವುದಿಲ್ಲ, ಹಿಂಸೆಯನ್ನ ನಾನೆಂದೂ ಪ ನಾನು ಪುರಸ್ಕರಿಸುವುದಿಲ್ಲ. ಇದು ರಮ್ಯಾ ಅವರ ಆಡಿದ ಅಣಿಮುತ್ತುಗಳು. ಕಾಂಗ್ರೆಸ್ಸಿನ ಇಡೀ ಪಟಾಲಂ ಇವತ್ತು ಯುದ್ಧ ಬೇಡ ಯುದ್ಧ ಬೇಡ ಅಂತ ಹೇಳಿ ಹೊರಟು ಪೆಹಲ್ಗಾಮಿನ ಭದ್ರತಾ ಒಂದು ವೈಫಲ್ಯದ ಬಗ್ಗೆ ಮಾತಾಡ್ತಾ ಕೊನೆಗೆ ಎಲ್ಲರೂ ಯೂಟರ್ನ್ ಹೊಡೆತಾ ಇರೋದನ್ನ ನಾವೀಗ ಗಮನಿಸಿದ್ದೇವೆ, ಸಿದ್ದರಾಮಯ್ಯನ ಆದಿ. ಆದ್ರೆ ನಾನು ಹೇಳ್ತಾ ಇರೋದು, ಹಿಂಸೆಯನ್ನ ನಾನು ಪುರಸ್ಕರಿಸುವುದಿಲ್ಲ, ಹಿಂಸೆಯನ್ನ ನಾನು ಒಪ್ಪುವುದಿಲ್ಲ ಅನ್ನುವ ರಮ್ಯ ಅವರಿಗೆ ಅಮಾಯಕವಾದ ಅಮಾನುಷ ಹತ್ಯೆಯನ್ನ ಮಾಡಿದ್ರಲ್ಲ ಆ ವ್ಯಕ್ತಿಗಳನ್ನ, ಧರ್ಮ ಕೇಳಿ ಹೊಡೆದ್ರಲ್ಲ ಅಲ್ಲಿ, ಅವರ ಕುಟುಂಬಿಕರ ಎದುರು, ಹೆಂಡತಿ ಮಕ್ಕಳ ಎದುರು ಪಾಯಿಂಟ್ ಬ್ಲ್ಯಾಕ್ ಗನ್ನಲ್ಲಿ ಶೂಟ್ ಮಾಡಿದ್ರಲ್ಲ, ಆ ಹಿಂಸೆ ಬಗ್ಗೆ ಅವರಿಗೆ ಕರಳು ನೋಯುವುದಿಲ್ವಾ? ಆ ಹಿಂಸೆ ಬಗ್ಗೆ ಮಾತಾಡಬೇಕು ಅಂತ ಅನಿಸೋದಿಲ್ವಾ? ಆ ಕುಟುಂಬಿಕರಿಗೆ ಆದ ಅನ್ಯಾಯಕ್ಕೆ ಏನು ಪ್ರತಿಕ್ರಿಯೆ, ಪ್ರತಿಕಾರ?
ಎಪ್ಪತ್ತೈದು ವರ್ಷಗಳಲ್ಲಿ pakistan ನಮ್ಮ ಮಗ್ಗುಲಿಗೆ ಇಡೀ ಇರಿದು ಇರಿದು ರಕ್ತವನ್ನು ಹರಿಸಿತ್ತಲ್ಲ. ಇಡೀ ಕಾಶ್ಮೀರದಲ್ಲಿ ಶೇಕಡ ತೊಂಬತ್ತರಷ್ಟು ಜನ ನಾವು ಕಾಶ್ಮೀರು, ಕಾಶ್ಮೀರಿಯರು, ನಾವು ಕಾಶ್ಮೀರದವರು, ನಾವು ಭಾರತೀಯರಲ್ಲ, ಭಾರತ್ ಮಾತಾಕ್ಕೆ ಜೈ ಅಂತ ಹೇಳಲಿಕ್ಕೆ ರೆಡಿ ಇಲ್ಲ ನಾವು. ಇಂಥ ಉದ್ದಟತನವನ್ನ, ಕ್ರೌರ್ಯವನ್ನ, ಪ್ರತ್ಯೇಕತೆಯನ್ನ ಮೆರೆತಾರಲ್ಲ, ಇದರ ಬಗ್ಗೆ ಇದನ್ನ ಸರಿ ಮಾಡುವ ದಾರಿ ಯಾವುದು? ರಮ್ಯಾ ಅವರೇ ಹೇಳಬೇಕು. ಸೈನಿಕರು ಹೌದು, ನಮ್ಮ ಇಡೀ ಜೀವ, ಪ್ರಾಣ, ಮಾನ, ಸಮ್ಮಾನ, ಇಡೀ ರಾಷ್ಟ್ರೀಯತೆ, ಸಾರ್ವಭೌಮತೆ ಇವೆಲ್ಲವನ್ನ ಇವತ್ತು ಕಾಪಾಡಿ ಭಾರತ ಅನ್ನುವಂಥ ಒಂದು ಐಡೆಂಟಿಟಿ ಇವತ್ತು ಉಳಿದಿದೆ ಅಂತ ಆದ್ರೆ ಅದು ಸೈನಿಕರ ತ್ಯಾಗ, ಶ್ರಮ, ಅವರ ರಾಷ್ಟ್ರಭಕ್ತಿ. ನಾವು ದೇವರಿಗೆ ಕೈ ಮುಗಿತೇವೋ ಬಿಡ್ತೇವೋ ಗೊತ್ತಿಲ್ಲ, ಆದ್ರೆ ಪ್ರತಿಯೊಬ್ಬ ಭಾರತೀಯನು ದಿನಾ ಬೆಳಗ್ಗೆ ಎದ್ದಾಗ ನಮ್ಮ ಸೈನಿಕರಿಗೆ, ಸೈನ್ಯದ ನಿಷ್ಠೆಗೆ, ಆ ದೇಶದ ಭಕ್ತಿಗೆ ನಾವೊಂದು ನಮನವನ್ನ ಸಲ್ಲಿಸಲೇಬೇಕು. ಯುದ್ಧ ಬೇಡ ಅನ್ನೋದು ಇಡೀ ವಿಶ್ವದ ಅಪೇಕ್ಷೆ. ಆದ್ರೂ ಅಣುಬಾಂಬನ್ನೇ ಇಟ್ಟುಕೊಂಡು ಇವತ್ತು ಬದುಕಬೇಕಾದಂತ ಪರಿಸ್ಥಿತಿ ಇದೆ. ಯಾಕೆ? ಮೂಲಭೂತವಾಗಿ ಇಡೀ ವಿಶ್ವವನ್ನೇ ಕಾಡ್ತಾ ಇರುವಂತದ್ದು ಈ ಜೆಹಾದಿ ಚಟುವಟಿಕೆಗಳು, ಈ ಇಡೀಯದಾದಂತ ಮುಸ್ಲಿಂ ಭಯೋತ್ಪಾದಕತೆ. ಇವತ್ತು ಯಾಕೆ ಮೋದಿಯವರನ್ನ ಇಡೀ ರಾಷ್ಟ್ರ ಅಷ್ಟೇ ಅಲ್ಲ, ಇಡೀ ಪ್ರಪಂಚ ಮೋದಿಯವರನ್ನ ಬೆಂಗಾವಲಿಸ್ತಿದೆ ಯಾಕೆ? ಚೈನಾದಂತ ಚೈನಾ, ಟರ್ಕಿ ಅಂತ ಟರ್ಕಿ, ಇಡೀ ಮುಸ್ಲಿಂ ರಾಷ್ಟ್ರಗಳು ಇವತ್ತು pakistan ದ ವಿರುದ್ಧವಾಗಿ ನಿಂತಿವೆ, ಭಾರತದ ಪರವಾಗಿ ನಿಂತಿದೆ. ಯಾಕೆ ಅಂತಂದ್ರೆ ಭಾರತದ ಶಾಂತಿ, ಸರ್ವೇ ಜನ ಸುಖಿನೋ ಭವಂತು. ಲಾಹೋರ್ವರೆಗೆ ನಾವು ಗೆದ್ದು ಅವರನ್ನ ಹೆಡೆಮುರಿ ಕಟ್ಟಿದ್ದನ್ನ ಬಿಟ್ಟುಕೊಟ್ಟಂತ ದೇಶ ಇದು. ಅದು ತಪ್ಪಾಗಿರಬಹುದು, ಆದ್ರೆ ಅದ್ರ ಹಿಂದಿರುವಂತ ಔದಾರ್ಯ ಅದನ್ನ ಗಮನಿಸ್ಬೇಕಲ್ಲ. ಸಿನಿಮಾದಲ್ಲಿ ಹಿಂಸೆಗೆ ಏನ್ ಪ್ರತಿಕ್ರಿಯೆ ಮಾಡ್ತೀರಿ? ಸಿನಿಮಾದಲ್ಲಿ ಯಾವುದೇ ಯಾವ ರೀತಿ ಪಾತ್ರಗಳನ್ನು ತರ್ತೀರಿ? ಇಡೀ ವ್ಯಕ್ತಿಯನ್ನ ವಿವಸ್ತ್ರಗೊಳಿಸಿ ಕಲ್ಮಾ ಓದು ಅಂತ ಹೇಳಿ ದೈಹಿಕವಾಗಿ ಅವನನ್ನ ಹಿಂದುವೋ ಮುಸ್ಲಿಮೋ ಅಂತ ಪರಿಶೀಲನೆ ಮಾಡಿ ಅಮಾನುಷವಾಗಿ ಹೊಡೆದಾಕಿದ್ದಕ್ಕೆ ಈಗ ಯುದ್ಧ ಬೇಡ. pakistan ದ ಪ್ರೀತಿ, ತುಷ್ಟೀಕರಣದ ರಾಜಕಾರಣದ ಪ್ರೀತಿ, ಕಾಂಗ್ರೆಸ್ಸಿನ ಒಡಲಿನ ಸಿದ್ಧಾಂತದ ಪ್ರೀತಿ. ನೋಡಿ, ಖರ್ಗೆ ಅವರಿಗೆ ಹೇಳ್ತಾ ಇದ್ದಾರೆ, ಜಾತಿ ಗಣತಿ ಕೇವಲ ಒಂದು ನಾಟಕ, ಅದನ್ನ ನೀವು ಮಾಡೋದೆಲ್ಲ ಸರಿ.
ನೀವು ಕರ್ನಾಟಕದಲ್ಲಿ ಜಾತಿ ಗಣತಿ ಮಾಡಿದ ಹಣೆ ಬರ ಏನು ಅಂತ ನಮಗೆ ನೋಡಿಲ್ವ ನಾವು? ನೀವು ಮಾಡೋದೆಲ್ಲ ಸರಿ, ನೀವು ಮಾಡೋದೆಲ್ಲ ದೇಶಕ್ಕಾಗಿ, ನೀವು ಮಾಡೋದು ಬಡವರಿಗಾಗಿ, ನೀವು ಮಾಡೋದು ಮ ಇದು ಅಸ್ಪೃಶ್ಯರಿಗಾಗಿ, ನೀವು ಮಾಡೋದು ಇಡೀ ತಳ ಸಮುದಾಯದ ಅಭ್ಯುದಯಕ್ಕಾಗಿ. ಮೋದಿಯವರು ಮಾಡೋದು ನಾಟಕ, ಮೋದಿಯವರು ಮಾಡೋದು ರಾಜಕಾರಣ. ನಿಮ್ಮ ನಾಲಿಗೆಯೋ ಚಪ್ಪಡಿಯೋ ಚಪ್ಪಲಿಯೋ ಒಂದು ಅರ್ಥ ಆಗುದಿಲ್ಲ ಈ ಕಾಂಗ್ರೆಸ್ಸಿಗರದ್ದು. ರಾಜ್ಯದಲ್ಲಿ ನೀರು, ಹಾಲು, ಕರೆಂಟು, ದಿನಸಿ, ಧಾನ್ಯ, ತರಕಾರಿ ಪ್ರತಿ ಒಂದಕ್ಕೆ ಮುಟ್ಟಿದ್ರೆ ಶಾಕ್ ಹೊಡೆಯುತ್ತದೆ, ಅಷ್ಟರ ಮಟ್ಟಿಗೆ ಬೆಲೆ ಏರಿಕೆ. ಅದಕ್ಕೆ ಕಾಂಗ್ರೆಸ್ನವರು ಹುಬ್ಬಳ್ಳಿಯಲ್ಲಿ ನಿನ್ನೆ ಬೊಗಳ್ತಾರೆ, ಕೇಂದ್ರ ಕಾರಣ ಅಂತೆ. ಅದಕ್ಕೆ ಕೇಂದ್ರ ಯಾಕೆ ಕಾರಣ ಆಗ್ಬೇಕು? ಲಾಜಿಕಲಿ ಉತ್ತರ ಕೊಡಿ ನೋಡೋಣ. ನಿಮ್ಮ ಇಡೀ ಬೆಲೆ ಏರಿಕೆಯನ್ನ ಇವತ್ತು ಒಂದು ಕರೆಂಟ್ ಬಿಲ್ಲು ಇಡೀ ಮಧ್ಯಮ ವರ್ಗದ ಸಂಸಾರದ ಒಂದು ಸ್ವಾಸ್ಥ್ಯವನ್ನಷ್ಟೇ ಅಲ್ಲ, ಅವರ ಬುಡಮೇಲು ಮಾಡ್ತಾ ಇದೆ. ಪ್ರತಿ ಒಂದಕ್ಕೆ ಎಷ್ಟು ಪರ್ಸೆಂಟ್ ಏರಿಸಿದಿರಿ? ಇಂಥ ಬೆಲೆ ಏರಿಕೆಯನ್ನ ರಾಜ್ಯ ಯಾವತ್ತೂ ಕಂಡಿರಲಿಲ್ಲ. ದಿವಾಳಿಯಾಗಿದೆ ರಾಜ್ಯ, ಅಭಿವೃದ್ಧಿಯಲ್ಲಿ ಸಂಪೂರ್ಣ ಕುಂಠಿತಗೊಂಡಿದೆ. ಇದರ ಬಗ್ಗೆ ರಮ್ಯಾ ಅವರಿಗೆ ತಾಕಲಾಟ ಇಲ್ಲ, ಇದರ ಬಗ್ಗೆ ರಮ್ಯಾ ಅವರಿಗೆ ಬೇಸರ ಇಲ್ಲ, ಇದರ ಬಗ್ಗೆ ರಮ್ಯಾ ಮಾತಾಡೋದಿಲ್ಲ, ಇಲ್ಲಿಯ ಹಗರಣಗಳ ಬಗ್ಗೆ ಮಾತಾಡಿಲ್ಲ ಅವರು ಯಾವತ್ತು. ಇಲ್ಲಿ ಆಡಳಿತದ ಇಡೀಯದಾದಂತ ಒಂದು ತುಷ್ಟೀಕರಣದ ರಾಜಕಾರಣದ ಬಗ್ಗೆ ಮಾತಾಡೋದಿಲ್ಲ ಅವರು. ಆ ಹೆಣ್ಣುಮಕ್ಕಳ ಕರುಳಿನ ನೋವು ಹೆಣ್ಣುಮಗಳಾಗಿ ನಿಮಗೂ ಅರ್ಥ ಆಗುದಿಲ್ವಾ? ಎಷ್ಟು ಒಳ್ಳೆಯ ಮನಸ್ಸಿದೆ ನಿಮಗೆ, ಒಳ್ಳೆಯ ವ್ಯಕ್ತಿತ್ವ ಇದೆ. ರಮ್ಯನೊಟ್ಟಿಗೆ ನಂದು ಸುದೀರ್ಘವಾದಂತ ಒಡನಾಟ ಇದೆ. ಇಡೀ ಚಿತ್ರರಂಗದಲ್ಲಿ ತಾನೇ ಅನ್ನುವಂಥ ಒಂದು ಸ್ವಾಭಿಮಾನದ ಪ್ರತೀಕವಾಗಿ ತನ್ನದೇ ಆದಂಥ ಚರಿಷ್ಮಾ, ತನ್ನದೇ ಆದಂಥ ಗುಣ ನಡತೆ, ತನ್ನದೇ ಆದಂಥ ಒಂದು ಚೌಕಟ್ಟು, ತನ್ನದೇ ಆದಂಥ ಒಂದು ಧೀಮಂತಿಕೆಯನ್ನು ಇಟ್ಟುಕೊಂಡಂತ ಯಾರಾದರೂ ಹೆಣ್ಣುಮಗಳು ನಾಯಕಿ ಇದ್ರೆ ಅದು ರಮ್ಯಾ ಅನ್ನೋದನ್ನ ಘಂಟಾಘೋಷವಾಗಿ ಹೇಳ್ತೇನೆ. ರಮ್ಯನ ಬಗ್ಗೆ ಅತ್ಯಂತ ಅಗಾಧವಾದ ಗೌರವ ಇದೆ ನಾನು. ಆದ್ರೆ ನಾನು ಹೇಳುದು, ನೀವು ರಾಜಕೀಯಕ್ಕೆ ಬಂದು ಮಂಡ್ಯಕ್ಕೆ ಏನೋ ಒಂದು ಅದ್ಭುತ ಮಾಡ್ತೀರಿ ಅಂತ ನಾವು ಭಾವಿಸಿದೆವು. ಆದ್ರೆ ಅಲ್ಲಿಯೂ ಶೂನ್ಯ ಸಂಪಾದನೆ. ಆಮೇಲೆ ನೀವು ನಿಮ್ಮ ಸಿಕ್ಕಿದಂತ ಆಕ್ಸಿಡೆಂಟಲ್ ಎಂ ಪಿ, ನೀವು ಒಂದು ಅರ್ಥದಲ್ಲಿ ಆಕ್ಸಿಡೆಂಟಲ್ ಪ್ರಧಾನಿ ಮನಮೋಹನ್ ಸಿಂಗ್ ಇದ್ದಾಗೆ. ಆದ್ರೆ ನೀವು ಅಲ್ಲಿ ಏನೂ ಕಡಿದು ಕಟ್ಟು ಹಾಕ್ಲಿಲ್ಲ. ಇಂಥ ಕೆಲವು ವಿವಾದಾತ್ಮಕವಾದ ಹೇಳಿಕೆಗಳನ್ನ ಕೊಡುವ ಮೂಲಕ ನಿಮ್ಮ ಬಗ್ಗೆ ಇದ್ದಂತ ಗೌರವವನ್ನ ಕಡಿಮೆ ಮಾಡ್ಕೊಳ್ತೀರಿ ಅಂತ. ಇದೇ ನಿಮ್ಮ ಅಹಿಂಸಾತ್ಮಕ ಮನೋಭಾವ, ಈ ಕರುಣೆ, ಈ ಭಾವೋತ್ಪತ್ತಿ, ಇದು ಆ ಅಮಾಯಕವಾಗಿ ಸತ್ರಲ್ಲ ಇಪ್ಪತ್ತಾರು ಜನ ಧರ್ಮದ ಹೆಸರಿನಲ್ಲಿ ಕೊಂದ್ರಲ್ಲ, ಧರ್ಮವನ್ನ ಕೇಳಿ ಕೇಳಿ ಕೊಂದ್ರಲ್ಲ, ಐದು ದಿನ ಮದುವೆಯಾಗಿ ಹನಿಮೂನಿಗೆ ಬಂದಂತ ಆ ಹಸಿ ಹಸಿಯಾದ ಮದುಮಕ್ಕಳನ್ನ ಕಂಪ್ಲೀಟ್ ನಾಶ ಮಾಡಿದ್ರಲ್ಲ, ಇದಕ್ಕೇನ್ ಹೇಳ್ತೀರಿ? ಇದಕ್ಕೇನ್ ಹೇಳ್ತೀರಿ? ನೀವು ಹೋದಾಗ ಶೂಟಿಂಗ್ ಹೋದಾಗ ರಕ್ಷಣೆ ಇತ್ತು, ರಕ್ಷಣಾ ವೈಫಲ್ಯ ಅಂತ ಕರೆದ್ರಿ. ಅದಕ್ಕೆ ಈಗಾಗಲೇ ಹೇಳಿ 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 ಚರ್ವಿತ ಚರ್ವಣ ಆಗೋಗಿದೆ. ಜೂನ್ ನಲ್ಲಿ ಓಪನ್ ಆಗಬೇಕಾದಂತ ಅಮರನಾಥ ಯಾತ್ರೆಗೆ ಸಂಬಂಧ ಅಮರನಾಥ ಯಾತ್ರೆಗೆ ಸಂಬಂಧಪಟ್ಟಂತ ಸಂದರ್ಭದಲ್ಲಿ ಅದು ಓಪನ್ ಆಗಬೇಕಾಗಿತ್ತು. ಆದರೆ ಅಲ್ಲಿಯ ಟೂರಿಸ್ಟ್ ಗೈಡ್ಗಳ ಉದ್ದಟತನದಿಂದ ಸ್ಥಳೀಯ ಆಡಳಿತಕ್ಕೂ ಗೊತ್ತಿಲ್ಲದೇನೆ ಅದನ್ನು ಓಪನ್ ಮಾಡಿ ಅಲ್ಲಿ ಪ್ರವಾಸಿಗರನ್ನ ನುಗ್ಗಿಸಲಾಗಿದೆ. ಸ್ಥಳೀಯ ಆಡಳಿತಕ್ಕೂ ಗೊತ್ತಿಲ್ಲ, ಸೈನಿಕ ಸೈನಿಕರಿಗಂತೂ ಗೊತ್ತೇ ಇಲ್ಲ, ಇಡೀ ಯಾವುದೇ ವ್ಯವಸ್ಥೆಗೆ ಗೊತ್ತಿಲ್ಲ. ಆದರೆ pakistan ಕ್ಕೆ ಗೊತ್ತಿತ್ತು, ಲಷ್ಕರ್ ಎ ತೊಯ್ಬಾದ ಮುಖಂಡರಿಗೆ ಗೊತ್ತಿತ್ತು. ಸ್ಯಾಟಲೈಟ್ ಫೋನ್ ಅನ್ನ ಬಳಸಿ ಇಡೀ I S I ಮತ್ತು pakistan ದ ಆರ್ಮಿ ಇದನ್ನ ವ್ಯವಸ್ಥಿತವಾಗಿ ಮೂರು ಕಡೆ, ಇದನ್ನು ಸೇರಿದ್ರೆ ನಾಲ್ಕು, ಇನ್ನು ಮೂರು ಕಡೆಯಲ್ಲಿ ಭದ್ರತೆ ಇತ್ತು, ಆದ್ರಿಂದ ಅಲ್ಲಿ ಒಳಗೆ ನುಗ್ಲಿಲ್ಲ. ಇಲ್ಲಿ ಭದ್ರತೆ ಇರಲಿಲ್ಲ. ಯಾಕೆ ಅಂತಂದ್ರೆ ಭದ್ರತೆ ಇರದೇ ಇರುವುದಕ್ಕೆ ಅದರದೇ ಆದಂತ ಕಾರಣಗಳಿತ್ತು. ಜೂನ್ ವರೆಗೆ ಅದು ಅಲ್ಲಿ ಯಾವುದೇ ಪ್ರದೇಶವನ್ನು ಪ್ರವಾಸಿಗರಿಗೆ ತೆರೆಯುವಂತಿಲ್ಲ. ಆದರೆ ಈ ಅಲ್ಲಿಯ ಸ್ಥಳೀಯರು ಉದ್ದೇಶಪೂರ್ವಕವಾಗಿ pakistan ದ ಪ್ರಚೋದಿತವಾಗಿ ಆ ಟೆರರಿಸ್ಟ್ಗಳಲ್ಲಿ ನುಗ್ಗುತ್ತಾರೆ ಅನ್ನುವಂಥ ಎಲ್ಲಾ ಸಿದ್ಧತೆಗಳು ಕಳೆದ ಎರಡು ತಿಂಗಳಿಂದ ನಡೆದಿದೆ ಅನ್ನೋದನ್ನ ಎನ್ ಐ ಎ ಇವತ್ತು ಹೊರಗಡೆ ಹಾಕಿದೆ. ಇಷ್ಟು ಬೀಭತ್ಸವಾದಂತ ಒಂದು ದಾಳಿ ನಡೆದಿದೆ. ಎಪ್ಪತ್ತೈದು ವರ್ಷಗಳಲ್ಲಿ ಇಂಥ ದಾಳಿಯನ್ನ ನಾವು ಯಾವತ್ತೂ ಕಂಡಿಲ್ಲ. ನಿಮ್ಮ ಯು ಪಿ ಎ ಗೌರ್ಮೆಂಟ್ ಅಲ್ಲಿ ಸಾವಿರಾರು ಜನ ಸಾರ್ವಜನಿಕರನ್ನ ಹತ್ತ ಇಡೀ ಬಾಂಬ್ಗಳ ಸುರಿಮಳೆ ಮಾಡಿ ಕೊಂದಾಕಿದ್ರಲ್ಲ, ಅದರ ಬಗ್ಗೆ ನೀವು ಮಾತಾಡೋದಿಲ್ಲ. ಇವತ್ತಿಗೂ ನಾವು ಇಂದಿರಾ ಗಾಂಧಿ ಅವರನ್ನ ಪ್ರಶ್ನಿಸಬಹುದು. ಆದರೆ ಬ್ಲೂ ಸ್ಟಾರ್ ಕಾರ್ಯಾಚರಣೆಯಂತ ಕಾರ್ಯಾಚರಣೆಯನ್ನ ಮಾಡಿ ಪಂಜಾಬ್ನಂತ ಪಂಜಾಬನ್ನ ಉಳಿಸಿದ್ರು, ಬಿಂದ್ರನ್ವಾಲೆ ಅವರೇ ಬೆಳೆಸಿದ್ದು. ಆದ್ರೆ ಕೊನೆಗೂ ಭಸ್ಮಾಸುರನ ಕತೆ ಅದು. ಯಾವ ಇಂದಿರಾ ಗಾಂಧಿ ಬಿಂದ್ರನ್ವಾಲೆ ಬೆಳೆಸಿದ್ರು ಅದೇ ಬಿಂದ್ರನ್ವಾಲೆ ಇಂದಿರಾ ಗಾಂಧಿಗೆ ಎದುರು ನಿಂತರು ಅಷ್ಟೇ ಅಲ್ಲ, ಕೊನೆಗೆ ಇಂದಿರಾ ಗಾಂಧಿ ತೆಗೆದುಕೊಂಡಂತ ಹೆಜ್ಜೆಗೆ ಅವರೇ ಸ್ವತಃ ತಾನು ಬಲಿದಾನವನ್ನ ಗೈಬೇಕಾಯ್ತು. ಇವತ್ತಿಗೂ ನಾವು ಇಂದಿರಾ ಗಾಂಧಿ ಅವರನ್ನ ಮರೆಯುವುದಿಲ್ಲ. ಎಪ್ಪತ್ತರ ದಶಕದ ಇಂದಿರಾ ಗಾಂಧಿ ಅವರ ಕಾಲದಲ್ಲಿ ನಡೆದಂತ ಯುದ್ಧ, pakistan ಭಾರತದ ಯುದ್ಧ, ಇಂದಿರಾ ಗಾಂಧಿ ಅವರನ್ನ ದುರ್ಗೆ ಅಂತ ಕರೆದ್ರು ಅಟಲ್ ಬಿಹಾರಿ ವಾಜಪೇಯಿ ಅವರು. ಯುದ್ಧ ಯಾರೂ ಅಪೇಕ್ಷೆ ಮಾಡೋದಿಲ್ಲ, ಯುದ್ಧವನ್ನ ಮಾಡಿ ಅಂತ ಯಾರೂ ಪ್ರಚೋದಿಸುವುದಿಲ್ಲ. pakistan ವನ್ನ ಕೇವಲ ನಾಲ್ಕು ಗಂಟೆಯಲ್ಲಿ ಹೊಡೆದುರುಳಿಸಬಹುದು ಭಾರತ. ಆದರೆ ಯಾಕೆ ಇಲ್ಲಿವರೆಗೆ ಬಾಯಿ ಮುಚ್ಕೊಂಡು ಕೂತ್ಕೊಳ್ತು? ಜಲಮಾರ್ಗ ಬೇಕು, ವಾಯು ಮಾರ್ಗ ಬೇಕು, ನಮ್ಮ ತರಕಾರಿ ಬೇಕು, ನಮ್ಮ ಗ್ಯಾಸ್ ಬೇಕು, ನಮ್ಮ ನೀರು ಬೇಕು.
ಶೇಕಡ ಎಂಬತ್ತಕ್ಕಿಂತ ಹೆಚ್ಚು ಭಾರತವನ್ನು ಅವಲಂಬಿಸಿದೆ pakistan. ಎಪ್ಪತ್ತೈದು ವರ್ಷದಲ್ಲಿ pakistan ಭಾರತಕ್ಕೆ ಕೊಟ್ಟಂತ ಹಿಂಸೆ, ಭಾರತದಲ್ಲಿ ಹರಿಸಿದ ರಕ್ತ, ಭಾರತದಲ್ಲಿ ಅಮಾಯಕರ ಚೆಂಡಾಡಿದ ರೀತಿ pakistan ಕ್ಕೆ ವಿಶ್ವವೇ ಕ್ಷಮಿಸುವುದಿಲ್ಲ ಇವತ್ತು. ಅದೇ ಕಾರಣಕ್ಕಾಗಿ ರಮ್ಯಾ ಅವರೇ ಅರ್ಥ ಮಾಡ್ಕೊಳ್ಳಿ, ಯುದ್ಧ ಯಾಕೆ ಬೇಕು? ಸರ್ವೇ ಜನ ಸುಖಿನೋ ಭವಂತು ಅಂತ ಭಾವಿಸಿದ ಜಾಗ ದೇಶ ಇದು. ಯಾಕೆ ಯುದ್ಧವನ್ನ ಅಪೇಕ್ಷಿಸ್ತಾ ಇದ್ದೇವೆ ಇವತ್ತು? ಅಹಿಂಸಾ ಪರೋಮ ಪರಮಧರ್ಮ ಅಂತ ನಂಬಿದವರು ನಾವು. ಹಿಂಸೆಯನ್ನ ನಾವು ಅಪೇಕ್ಷಿಸಿದವರು ಅಲ್ಲ, ಹಿಂಸೆಯನ್ನ ನಾವು ಪ್ರೋತ್ಸಾಹಿಸಿದವರು ಅಲ್ಲ. ಎಂತೆಂಥ ಪರಂಪರೆಯನ್ನ ಹೊಂದಿದ್ದೇವೆ ನಾವು. ಅದರ ಮಧ್ಯೆ ಈಗ ನೀವು ಮಾತಾಡಿದ ತಕ್ಷಣ ಯುದ್ಧ ನಿಲ್ಲಿಸುವುದಿಲ್ಲ, ನೀವು ಮಾತಾಡಿದ ತಕ್ಷಣ ಯುದ್ಧ ಆಗುದಿಲ್ಲ, ಅದಲ್ಲ ಪ್ರಶ್ನೆ. ಆದ್ರೆ ಸಾರ್ವಜನಿಕ ಜೀವನದಲ್ಲಿದ್ದವರು, ಎಂ ಪಿ ಆದ ಅಂತ ಆದಂಥವ್ರು, ನಿಮ್ಮನ್ನ ಒಂದು ದೊಡ್ಡ ಅಭಿಮಾನಿ ಬಳಗ ಇದೆ, ನೀವೊಬ್ರು ಹೆಣ್ಣು ಮಗಳು, ಆ ಇಪ್ಪತ್ತಾರು ಜನ ಅಲ್ಲಿ ಹೊಡೆದು ಉಳಿಸಿದಾರಲ್ಲ, ಅದೆಲ್ಲ ಅದರ ಪರ್ಯಾಯವಾದ ಆ ರುಗ್ಣ ನೋವನ್ನು ಅನುಭವಿಸ್ತಾ ಇರೋದು ಹೆಣ್ಣುಮಕ್ಕಳು. ನಿಮಗದು ಅರ್ಥ ಆಗ್ಬೇಕು. ನಿಮ್ ಬಗ್ಗೆ ಯಾಕೆ ನಾನು ಇಷ್ಟು ಮಾತಾಡ್ತಾ ಇದ್ದೇನೆ ಅಂದ್ರೆ, ನಿಮಗೆ ಅರ್ಥ ಆಗದೆ ಇದ್ರೆ ಒಂದು ಹೆಣ್ಣಿನ ನೋವು ಧರ್ಮದ ಹೆಸರಿನಲ್ಲಿ ನಿಮ್ಮ ಕುಟುಂಬಿಕರು ಯಾರಾದ್ರೂ ಆ ಸ್ಥಳ ಆ ಜಾಗದಲ್ಲಿ ಇದ್ದಿದ್ರೆ, ನಿಮ್ಮದೇ ಸಂಬಂಧಿಕರು ಯಾರಾದ್ರೂ ಈ ತರ ಆಗಿದ್ದಿದ್ರೆ ಬೇಡ. ನೀವು ಸಾರ್ವಜನಿಕ ರಸ್ತೆಯಲ್ಲಿ ಹೋಗ್ತಾ ಇರ್ತೀರಿ, ಅನವಶ್ಯಕವಾಗಿ ಯಾರೋ ಒಬ್ರು ಬಂದು ನಿಮ್ಮ ಕಾರಿಗೆ ಒಂದು ತಾಗಿಸಿದ, ನೀವು ಕಾರಿನಿಂದ ಇಳಿದೋ ಅಥವಾ ನಿಮ್ಮ ಡ್ರೈವರ್ ಇಳಿದೋ ಅಲ್ಲಿ ಶಾಂತಿ ಮಾತುಕತೆಯನ್ನ ಮಾಡಿ, ಏ ತೊಂದರೆ ಇಲ್ಲಪ್ಪ, ನಾನು ರಮ್ಯಾ ಸಿನಿಮಾ ನಟಿ, ನನ್ನ ಕಾರಿಗೆ ನೀ ತಾಗಿಸಿದ್ದಿ, ಒಳ್ಳೆ ಕೆಲಸ, ಇನ್ನು ಮುಂದೆ ಯಾವತ್ತೂ ತಾಗಿಸ್ಬೇಡ ಆಯ್ತಾ ಹೇಳಿ ಅವನಿಗೊಂದು ಸಾವಿರ ರೂಪಾಯಿ ಕೊಟ್ಟು ಕಳಿಸ್ತೀರಾ? ಅಥವಾ ಜಗಳ ಮಾಡ್ತೀರಾ? ಅಥವಾ ಪ್ರಶ್ನಿಸ್ತೀರಾ? ಅಥವಾ ಪೊಲೀಸರು ಕರೆಸ್ತೀರಾ? ಅಥವಾ ಕೇಸ್ ಹಾಕ್ತೀರಾ? ಏನ್ ಮಾಡ್ತೀರಿ? ಸಣ್ಣ ವಿಚಾರ. ಎಪ್ಪತ್ತೈದು ವರ್ಷದಿಂದ ನಮ್ಮ ಇಡೀ ಸೈನಿಕರನ್ನ, ನಮ್ಮ ಕಮಾಂಡುಗಳನ್ನ, ನಮ್ಮ ಇಡೀ ಪ್ರದೇಶವನ್ನ, ನಮ್ಮ ದೇಶವನ್ನ ಒಂದು ಭಾರತ ಮಾತಾಕಿ ಜೈ ಅನ್ನೋದಿಲ್ರಿ ಅವರು. ನಾವು ಕಾಶ್ಮೀರ ಜನ, ಕಾಶ್ಮೀರಿಯವರು, ನಾವು ಭಾರತೀಯರಲ್ಲ ಅಂತಾರೆ. ಇಂಥವ್ರಿಗೆ ಕ್ಷಮಿಸ್ಬೇಕಾ? ಇಂಥವ್ರಿಗೆ ಮಾತುಕತೆ ಮಾಡ್ಬೇಕಾ? ಇಂಥವ್ರಿಗೆ ರತ್ನಗಂಬಳಿ ಹಾಸ್ಬೇಕಾ? ಇಂಥವ್ರಿಗೆ ಹೆಗಲ ಮೇಲೆ ಕೈ ಹಾಕ್ಬೇಕಾ? ಊಟ ಆಸರಿ ಕೊಟ್ಟು ಸಲಬೇಕಾ ಅವರನ್ನ? ಏನ್ ಮಾಡ್ಬೇಕು ರಮ್ಯ ಅವರೇ ಹೇಳಿ ಹೇಳಿ. ಯುದ್ಧ ಮಾಡಬೇಕೋ ಬೇಡವೋ? Once for all finish them ಅಂತ ಇದೆ ಯಾವುದೋ ವಿಶ್ವಸಂಸ್ಥೆ, ನಾವಲ್ಲ.
ಇಡೀ ಪ್ರಪಂಚಕ್ಕೆ ಭಯೋತ್ಪಾದಕತೆಯನ್ನು ಹರಡ್ತಾ ಇರುವಂತ ಕೇಂದ್ರ ಬಿಂದು ಅದು. ಇಸ್ರೇಲಿನ ಯುದ್ಧದ ಬಿಸಿ ಒಂದು ಹಂತಕ್ಕೆ ಆರ್ತಾ ಇರುವಾಗ ಹಮಾಸ್ನವರು ಇಲ್ಲಿ ಬಂದು ಠಿಕಾಣಿ ಹೂಡಿದರೆ ಅದರ ಪರಿಣಾಮ ಸಾರ್ವಜನಿಕರ ಮೇಲೆ ದಾಳಿ, ಅಮಾಯಕರ ಮೇಲೆ ದಾಳಿ. ಅದು ಹಮಾಸಿನ ಹುಟ್ಟುಗುಣ. ಅದು ಅಮಹ ಹಮಾಸಿನಂತವರು ಸೇರ್ಕೊಳ್ತಾ ಇದ್ದಾರೆ ಈಗ. ಇನ್ನು ಮುಂದಿನ ದಿನಗಳಲ್ಲಿ ಯಾವ ರೀತಿ ಆಗ್ಬಾರ್ದು, ಆಗ್ಬೇಡ. ಇದೆಲ್ಲವನ್ನ ಯೋಚನೆ ಮಾಡಿ ರಮ್ಯಾ ಅವರೇ ಯುದ್ಧಕ್ಕೆ ಹೊರಟದ್ದು. ಬುದ್ಧಿ ಕಲಿಸದೇ ಇದ್ರೆ, ನಮ್ಮ ಬದ್ಧ ವೈರಿಗೆ ಬುದ್ಧಿ ಕಲಿಸದೇ ಇದ್ರೆ ನಮ್ಮ ಇದ್ದ ಬದ್ಧ ಇಡೀ ದೇಶವನ್ನು ನುಂಗಿ ನೀರು ಕುಡಿತವೆ. ಯಾಕೆಂದ್ರೆ ಹೊರಗಿನ ದೇಶದ್ರೋಹಿಗಳಿಗಿಂತ ನಮಗೆ ಒಳಗಿನ ದೇಶದ್ರೋಹಿಗಳ ಚಿಂತೆ, ಭಯ. ಇವತ್ತು ಪ್ರಪಂಚದಲ್ಲಿ ಎಲ್ಲರನ್ನೂ ಎದುರಿಸಬಹುದಾದಂತ ಶಕ್ತಿ ಸಾಮರ್ಥ್ಯ ಭಾರತಕ್ಕಿದೆ. ಅಂತ ಒಂದು ವಿದೇಶಿ ನೀತಿಯನ್ನು ಹೊಂದಿದೆ, ಅಂತ ಒಂದು ಸ್ನೇಹ ಸಂಬಂಧವನ್ನು ಹೊಂದಿದೆ. ಆದರೆ ಭಾರತದ ಒಳಗಡೆ ಇರುವಂತ ಶತ್ರುಗಳನ್ನ ನಿಗ್ರಹಿಸುವುದು ಮತ್ತು ಎದುರಿಸುವುದಿದೆಯಲ್ಲ, ಅದು ಇವತ್ತು ಆತ್ಯಂತಿಕವಾದ ಪ್ರಶ್ನೆ ಆಗಿದೆ. ಇಲ್ಲಿಯ ಇಂಡಿ ಕೂಟ, ಇಲ್ಲಿಯ ಕಾಂಗ್ರೆಸ್ಸಿಗರು ಈ ಯುದ್ಧ ಬೇಡ ಅನ್ನುವಂಥ ಎಡಬಿಡಂಗಿತನ. ಏನೋ ಹತ್ತು ವರ್ಷ ಆಡಳಿತ ಮಾಡಿದಾರಲ್ಲ, ಇದು ಹನ್ನೊಂದು ಹನ್ನೆರಡನೇ ವರ್ಷ, ಏನು ಮೋದಿ ಅವರ ಕಾಲ್ ಕರ್ಕೊಂಡು ಜಗಳಕ್ಕೆ ಹೋದ್ರೇನು, ಯುದ್ಧಕ್ಕೆ ಹೋದ್ರೇನು ಅಂತ ವೆಸ್ಟ್ ಬಂಗಾಲದಲ್ಲೇ ಹಿಂದೂಗಳ ಮಾರಣ ಹೋಮ ನಡೀತಾ ಇದೆ. ಆದರೂ ಅವರನ್ನ ತಾಳ್ಮೆಯಿಂದ ಕಾಯುವ, ನಿರೀಕ್ಷಿಸುವ ಒಂದು ಪ್ರಜ್ಞೆಯನ್ನ ಪ್ರಧಾನಿ ಹೊಂದಿದ್ದಾರೆ. ಬಾಂಗ್ಲಾದಲ್ಲಿ ಹಿಂದೂಗಳ ಮಾರಣ ಹೋಮ ಆಗ್ತಾ ಇದೆ. ನಿಮ್ಮಂಥವ್ರು ಯಾರಾದ್ರೂ ಮಾತಾಡಿದ್ರ? ಯಾಕೆ ಅವ್ರ ಬಗ್ಗೆ ಮಾತಾಡಿಲ್ಲ? ನೀವು ಮಾತಾಡಿದ ತಕ್ಷಣ ಅಲ್ಲಿ ಬಾಂಗ್ಲಾದೇಶದವರು ನಮ್ಮ ಹಿಂದೂಗಳ ಮಾರಣ ಹೋಮವನ್ನು ನಿಲ್ಲಿಸ್ತಾರೆ ಅಂತಲ್ಲ, ಆದ್ರೆ ಒಂದು ಸಾಂತ್ವನಕ್ಕಾದ್ರೂ ಮಾತಾಡಿದ್ರೇನು? ಅಲ್ಲಿಯೂ ಹಾಗೆ ಆ ಒಬ್ಬ ಕಲಾವಿದರ, ಹಿಂದೂ ಕಲಾವಿದರ ಮತ್ತು ಆಧ್ಯಾತ್ಮವಾದಿಗಳ ಕುಟುಂಬವನ್ನ ಅವರ ಇಡೀ ಹೆಂಡತಿ ಮಕ್ಕಳ ಎದುರು ಕೊಚ್ಚಿ ಹಾಕಿದ್ರಲ್ರಿ, ಅದ್ರ ವಿಡಿಯೋ ಇಡೀ ವೈರಲ್ ಆಯ್ತಲ್ಲ, ಅದ್ರ ಬಗ್ಗೆ ನಿಮ್ಮಂಥವ್ರು ಯಾಕೆ ಮಾತಾಡ್ಲಿಲ್ಲ? ಒಂದು pakistan ದ ಮೇಲಿನ ಪ್ರೀತಿಯೋ, ತುಷ್ಟೀಕರಣದ ರಾಜಕಾರಣವೋ, ವೋಟ್ ಬ್ಯಾಂಕಿನ ರಾಜಕಾರಣವೋ, ಕೊನೆಗೂ ಅದು ನಮ್ಮ ಇಡೀ ಅಸ್ತಿತ್ವಕ್ಕೆ ಕೊಳ್ಳಿ ಇಡುವಂತ ಕೆಲಸವನ್ನ ಮಾಡ್ತದೆ ಅಂತಾದ್ರೆ ಅಲ್ಲಿಯೂ ಯುದ್ಧ ಬೇಡ, ಅಲ್ಲಿಯೂ ಮತ್ತು ಅವರನ್ನ ಪುತೋ ಪುತೋ ಅನ್ನೋಣ, ಅವ್ರ ವೋಟ್ ಬ್ಯಾಂಕ್ ಹಾಳಾಗ್ಬಿಡುತ್ತೆ, pakistan ದ ಮುಸ್ಲಿಮರ ಮೇಲೆ ದಾಳಿ ಮಾಡಿದ್ರೆ ಇಲ್ಲಿ ಮುಸ್ಲಿಮರು ಎದ್ದು ಬಿದ್ದು ಬಿಡುತ್ತಾರೆ, ನಮಗೆ ವೋಟ್ ಹಾಕುದಿಲ್ಲ ಅನ್ನುವಂತ ಈ ಕನಿಷ್ಠ ಮಟ್ಟದ ಪ್ರಜ್ಞೆ ಇದೆಯಲ್ಲ, ಇದು ಅಮಾನುಷತೆಕ್ಕಿಂತ ಆಚೆಯದ್ದು. ಇದಕ್ಕಿಂತ ಇನ್ನೊಂದು ಅಮಾನವೀಯವಾದಂತ ವರ್ತನೆ ಮತ್ತು ಬರ್ತನೆ ಅಥವಾ ಅದರ ಪ್ರತಿಕ್ರಿಯೆ ಇರ್ಲಿಕ್ಕೆ ಸಾಧ್ಯ ಇಲ್ಲ ಅಂತ.
ಒಬ್ಬ ಹೆಣ್ಣಿನ ನೋವು ಹೆಣ್ಣು ಮಗಳಿಗೆ ಅರ್ಥ ಆಗ್ಲಿಲ್ಲ ಅಂತ ಆದ್ರೆ ರಮ್ಯಾ ಅವರೇ, ಅತ್ಯಂತ ನೋವಾಗುತ್ತೆ ನಿಮ್ಮ ಇಂಥ ಪ್ರತಿಕ್ರಿಯೆಗಳು. ಕಾಂಗ್ರೆಸ್ನವ್ರದ್ದು ಬಿಡಿ, ಅವ್ರ ವೃತ್ತಿಪರ ರಾಜಕಾರಣ. ನೀವು ಒಬ್ಬ ಅದ್ಭುತವಾದಂಥ ಭಾವನಾತ್ಮಕವಾದಂಥ ಮನಸ್ಸು ಇದ್ದು ಒಬ್ಬ ಕಲಾವಿದೆ, ಕಲಾವಿದೆಗೆ ಇದು ಅರ್ಥ ಆಗುದಿಲ್ಲ ಅಂತ ಆದ್ರೆ, ನಿಮ್ಮದೇ ಸಹ ಕಲಾವಿದರು ಇಲ್ಲಿ ಕೆಲವು ಎಡಪಂಥೀಯರು, ಬುದ್ಧಿಜೀವಿಗಳು ಇದ್ದಾರಲ್ಲ, ನಕ್ಸಲೈಟ್ಗಳಿಗೆ ಹೆಲ್ಪ್ ಮಾಡುವಂತ ಅರ್ಬನ್ ನಕ್ಲ ನಕ್ಸಲೈಟ್ಸ್, ಅವ್ರು ಯಾರು ಮಾತಾಡ್ತಾ ಇಲ್ಲ ಈ ವಿಷಯದಲ್ಲಿ. ಅದೇ ಯಾರಾದ್ರೂ ಒಂದ್ ನಾಲ್ಕು ಮುಸ್ಲಿಮರ ಹೆಣ ಬಿದ್ದಿದ್ರಲ್ಲಿ ಯಾವುದೋ ಹಿಂದೂಗಳು, ಆರ್ ಎಸ್ ಎಸ್ಗಳು ಹೋಗಿ ಅವರಿಗೆ ಹೊಡೆದು ನೀವು ಮುಸ್ಲಿಮರ ಅಂತ ಶೂಟೌಟ್ ಮಾಡಿದಿದ್ರೆ ಇಡೀ ದೇಶದಲ್ಲಿ ಬೆಂಕಿ ಹಚ್ಚುತ್ತಿದ್ರಿ. ಇದೇ ಇಂಡಿ ಕೂಟ ಕಾಂಗ್ರೆಸ್ ಸೇರ್ಕೊಂಡು ಬುದ್ಧಿಜೀವಿಗಳು, ಎಡಪಂಥೀಯರು. ಇವತ್ತಾರು ಮಾತಾಡ್ತಾ ಇಲ್ಲ. ಹಾಗಾಗಿ ರಮ್ಯಾ ಅವರು ಯುದ್ಧ ಬೇಡ ಅನ್ನುವಂತ ಈ ಮಾತನ್ನ ಇಟ್ಕೊಂಡ ನೋಡ್ತಾ ಹೋದಾಗ ನಮ್ಮ ಇಡೀ ಕೊಳೆತ ಮನಸ್ಸಿನ, ವ್ಯಾವಹಾರಿಕತೆಗೆ ಒಳಗಾದಂಥ ಮನಸ್ಸಿನ, ವೋಟ್ ಬ್ಯಾಂಕಿನ ಲೆಕ್ಕಾಚಾರಕ್ಕೆ ಒಳಗಾದಂಥ ದೇಶಿಕರ ಈ ದೇಶದ್ರೋಹದ ಮನೋಭಾವ ಇದೆಯಲ್ಲ, ಅತ್ಯಂತ ಹಳಾಳಿಕೆ, ಅತ್ಯಂತ ಬೇಸರ. ಇದನ್ನ ಮೀರಿ ಈ ದೇಶ ಯಾವಾಗ ನಿಲ್ಲತ್ತೆ? ಈ ಸಂದರ್ಭದಲ್ಲೂ ಅಖಂಡವಾಗಿ ಒಂದು ನಾವು ನಿಲ್ಲುವುದಿಲ್ಲ ಅಂತಾದ್ರೆ, ಈ ಸಂದರ್ಭದಲ್ಲೂ ನಾವು ಒಗ್ಗಟ್ಟಾಗುವುದಿಲ್ಲ ಅಂತಾದ್ರೆ, ಈ ಸಂದರ್ಭದಲ್ಲೂ ನಾವು ಏಕೀಭವಿಸುವುದಿಲ್ಲ ಭಾರತ ಮಾತಾ ಕಿ ಜೈ ಅನ್ನುವಂಥ ಒಂದು ದೇಶೀಯ ಪ್ರಜ್ಞೆಯಲ್ಲಿ, ಮತ್ತೆ ಇನ್ನು ಯಾವಾಗ ನಾವು ಒಂದಾಗುದು? ಇನ್ನು ಯಾವಾಗ ಹೇಳಿ? ಇದನ್ನೂ ರಾಜಕೀಯಗೊಳಿಸುವ, ಇದನ್ನೂ ವಿಭಾಗೀಕರಿಸುವ, ಇದನ್ನೂ ಹಿಂದೂ ಮುಸ್ಲಿಂ, ಅವರಂತೂ ಹಿಂದೂಗಳು ಅಂತೇಳಿ ಹೊಡೆದೋದ್ರು. ಇಲ್ಲೂ ಅದೇ ದೃಷ್ಟಿಯಿಂದ ಅದನ್ನ ಮತ್ತೆ ತರ್ಕವನ್ನ ಮಾಡ್ತಾ ಇದ್ದೇವೆ, ಸಂವಾದವನ್ನ ಮಾಡ್ತಾ ಇದ್ದೇವೆ. ದುರಂತ, ದುರಂತ, ದುರಂತ. ಈ ಮನೋಭಾವ ಬಹುಶಃ ಯಾವತ್ತೂ ಬದಲಾಗುವುದಿಲ್ಲ ಅಂತ ಅಂದ್ಕೊಳ್ತೇನೆ ನಾನು. ಬಹಳ ನೋವಿನಿಂದ ಈ ಮಾತನ್ನ ಹೇಳಬೇಕಾಗಿದೆ. ನಮಸ್ತೆ.